ಇಸ್ಲಾಮಿಕ್ ರಾಷ್ಟ್ರವಾದ ಇರಾನ್ ಅಕ್ಷರಶಃ ಹೊತ್ತಿ ಉರಿಯುತ್ತಿದೆ. ಈಗಾಗಲೇ 2500 ಜನರು ಮೃತಪಟ್ಟಿದ್ದಾರೆ. 18,000 ಜನರನ್ನು ಬಂಧಿಸಲಾಗಿದೆ ಎಂದು ವರದಿಗಳು ಹೇಳುತ್ತಿದೆ. ಆದರೆ ಅಮೆರಿಕ ಮಾತ್ರ ಇರಾನ್ ನಾಗರಿಕರ ಪರವಾಗಿ ನಿಂತಿದೆ. ಆರ್ಥಿಕ ಹಿಂಜರಿತ, ಏರುತ್ತಿರುವ ಹಣದುಬ್ಬರ, ಕರೆನ್ಸಿ ಅಪಮೌಲ್ಯೀಕರಣ, ಹದಗೆಡುತ್ತಿರುವ ಜನಜೀವನ ಮತ್ತು ಸರ್ಕಾರದ ಬಗ್ಗೆ ಹೆಚ್ಚುತ್ತಿರುವ ಸಾರ್ವಜನಿಕ ಅಸಮಾಧಾನದಿಂದ ಪ್ರತಿಭಟನೆಗಳು ಉಲ್ಬಣಗೊಳ್ಳಲು ಕಾರಣವಾಗಿದೆ. ಇರಾನಿನ ಕರೆನ್ಸಿಯ ನಿರಂತರ ಕುಸಿತವು ಮೂಲ ಕಾರಣವಾಗಿದ್ದು, ಇದು ಜನರ ದೈನಂದಿನ ಜೀವನದ ಮೇಲೆ ತೀವ್ರ ಪರಿಣಾಮ ಬೀರಿದೆ ಮತ್ತು ನಾಯಕತ್ವ ಬದಲಾವಣೆಯ ಆಗ್ರಹ ಹೆಚ್ಚುತ್ತಿದೆ ಎಂಬುದನ್ನು ತಿಳಿಸುತ್ತದೆ. ಇರಾನ್ ಕರೆನ್ಸಿಯ ಮೌಲ್ಯ ಎಷ್ಟೊಂದು ಕಡಿಮೆಯಾಗಿದೆ ಎಂದರೆ, ಅಮೆರಿಕದ $1ಗೆ ಇರಾನ್ ಮೌಲ್ಯ 1 ಮಿಲಿಯನ್, ಅಂದರೆ ನಮ್ಮ ದೇಶದ ಕರೆನ್ಸಿಯ ಪ್ರಕಾರ 1 ರೂಪಾಯಿಗೆ ಅಲ್ಲಿಯ ಮೌಲ್ಯ 12,102 ರೂಪಾಯಿಗಳು. ಇಸ್ರೇಲ್ ಜೊತೆಗಿನ ಯುದ್ಧ ಹಾಗೂ ಅಮೆರಿಕದ ದೀರ್ಘಕಾಲದ ನಿರ್ಬಂಧದ ಪರಿಣಾಮ ಇರಾನ್ ಆರ್ಥಿಕತೆ ಮೇಲೆ ಗಂಭೀರ ಪರಿಣಾಮ ಬೀರಿದೆ. ಇದರಿಂದಾಗಿ ಆರ್ಥಿಕತೆ ಕುಸಿಯಲು ಕಾರಣವಾಗಿದೆ. ಇರಾನ್ ಕರೆನ್ಸಿ ಮೌಲ್ಯ ಭಾರಿ ಪ್ರಮಾಣದಲ್ಲಿ ಕುಸಿತಕ್ಕೆ ಕಾರಣವಾದ ಪರಿಣಾಮ ಆಹಾರ, ದಿನನಿತ್ಯ ಬಳಕೆ ವಸ್ತುಗಳ ಬೆಲೆ ಗಗನಕ್ಕೇರಿರುವುದು ಜನಸಾಮಾನ್ಯರು ಸೇರಿದಂತೆ ವ್ಯಾಪಾರಿಗಳು ಬೀದಿಗಿಳಿಯುವಂತೆ ಮಾಡಿದೆ. ಇರಾನ್ನಲ್ಲಿ ನಡೆಯುತ್ತಿರುವ ಪ್ರತಿಭಟನೆ ಮತ್ತು ಹಿಂಸಾಚಾರಕ್ಕೆ ಸಂಬಂಧಿಸಿದಂತೆ ಕಠಿಣ ನಿಲುವು ತಳೆದಿರುವ ಇರಾನ್ ಸರ್ಕಾರ ಮುಂಚೂಣಿ ಪ್ರತಿಭಟನಾಕಾರರನ್ನು ಗಲ್ಲಿಗೇರಿಸಲು ನಿರ್ಧರಿಸಿದೆ. ಇದರಿಂದ ಅಲ್ಲಿಯ ಜನರು ತುಂಬಾನೇ ಅಸಮಾಧಾನಗೊಂಡಿದ್ದಾರೆ. ಇರಾನ್ನಲ್ಲಿ ಪರಮಾಣು ಕೇಂದ್ರಗಳ ಮೇಲಿನ ಅಮೆರಿಕದ ದಾಳಿಗೆ ಪ್ರತೀಕಾರವಾಗಿ ಸಾವಿರಾರು ಅಮೆರಿಕದ ಸೇನಾ ಸಿಬ್ಬಂದಿ ಹೊಂದಿರುವ ಕತಾರು ವಾಯುನೆಲೆ ಮೇಲೆ ಜೂನ್ನಲ್ಲಿ ಇರಾನ್ ದಾಳಿ ನಡೆಸಿತ್ತು. ಇರಾನ್ ಮತ್ತೆ ದಾಳಿ ನಡೆಸುವ ಸಾಧ್ಯತೆ ಹಿನ್ನೆಲೆಯಲ್ಲಿ ಕತಾರ್ನಲ್ಲಿರುವಂತಹ ಅಮೆರಿಕದ ಸೇನೆ ನೆಲೆಯಲ್ಲಿರುವ ಕೆಲವು ಸಿಬ್ಬಂದಿಯ ಸ್ಥಳಾಂತರಕ್ಕೆ ಈಗಾಗಲೇ ಸೂಚಿಸಲಾಗಿದೆ ಎಂದು ಅಮೆರಿಕದ ಅಧಿಕಾರಿಯೊಬ್ಬರು ತಿಳಿಸಿದ್ದಾರೆ. ಗಲಭೆ ಪೀಡಿತ ಇರಾನ್ನ ಮೇಲೆ ದಾಳಿ ನಡೆಸಿ ನಾಗರಿಕರ ರಕ್ಷಣೆಗೆ ಸಿದ್ಧ ಎಂಬ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರ ಹೇಳಿಕೆಗೆ ತಿರುಗೇಟು ನೀಡಿರುವ ಇರಾನ್ನ ಸರ್ವೋಚ್ಚ ನಾಯಕ ಅಯತುಲ್ಲಾ ಖಮೇನಿ, ಶ್ರೇಷ್ಠ ಇರಾನ್ ರಾಷ್ಟ್ರವು ಶತ್ರುಗಳ ಮುಂದೆ ತನ್ನ ದೃಢ ನಿಶ್ಚಯ ಮತ್ತು ಗುರುತನ್ನು ಪ್ರತಿಪಾದಿಸಿದೆ. ಇದು ಅಮೆರಿಕದ ರಾಜಕಾರಣಿಗಳಿಗೆ ಒಂದು ಎಚ್ಚರಿಕೆಯಾಗಿದೆ. ಅವರು ತಮ್ಮ ಮೋಸದ ಕೃತ್ಯಗಳನ್ನು ನಿಲ್ಲಿಸಬೇಕು ಮತ್ತು ದೇಶದ್ರೋಹಿ ಪ್ರತಿಭಟನಾಕಾರರನ್ನು ಬೆಂಬಲಿಸುವುದನ್ನು ನಿಲ್ಲಿಸಬೇಕೆಂದು 1989ರಿಂದ ಅಧಿಕಾರದಲ್ಲಿರುವ ಮತ್ತು 86 ವರ್ಷ ವಯಸ್ಸಿನ ಖಮೇನಿ ಎಕ್ಸ್ ಪೋಸ್ಟ್ನಲ್ಲಿ ತಿಳಿಸಿದ್ದಾರೆ.
ಅಮೆರಿಕ ಯುದ್ಧ ಬೇಕು ಅಂತ ಬಹಿರಂಗವಾಗಿ ಹೇಳೋದಿಲ್ಲ. ಆದರೆ ಸಂಘರ್ಷ ಮುಂದುವರಿದ್ರೆ ಅಮೆರಿಕಗೆ ಕೆಲವು ರಾಜಕೀಯ, ತಂತ್ರಜ್ಞಾನ, ಆರ್ಥಿಕ ಹಾಗೂ ತಂತ್ರಾತ್ಮಕ ಲಾಭಗಳು ಸಿಗುತ್ತವೆ. ಇರಾನ್ ಮಧ್ಯಪ್ರಾಚ್ಯದಲ್ಲಿ ಅಮೆರಿಕಗೆ ದೊಡ್ಡ ಸವಾಲು. ಇರಾನ್ ದುರ್ಬಲ ಏನಾದ್ರೂ ಆದ್ರೆ ಇಸ್ರೇಲ್ ಸುರಕ್ಷಿತ, ಸೌದಿ, ಯುಎಇ ಮೇಲೆ ಇರಾನ್ ಪ್ರಭಾವ ಕಡಿಮೆ, ಅದು ಅಮೆರಿಕಗೆ ದೊಡ್ಡ ಲಾಭ. ಇರಾನ್ ಅಣುಬಾಂಬು ತಯಾರಿಸಿದ್ರೆ ಅಮೆರಿಕ ಇಸ್ರೇಲ್ಗೆ ಅಪಾಯ. ಸಂಘರ್ಷದಿಂದ ನಿರ್ಬಂಧಗಳು ಗಟ್ಟಿಯಾಗುತ್ತವೆ, ಇರಾನ್ ಆರ್ಥಿಕವಾಗಿ ಕುಗ್ಗುತ್ತದೆ, ಅಣುಯೋಜನೆ ನಿಧಾನಗೊಳ್ಳುತ್ತದೆ. ಚೀನಾ ಮತ್ತು ರಷ್ಯಾಗೆ ಹತ್ತಿರದ ಇರಾನ್ ಮಿತ್ರ. ಇರಾನ್ ಸಂಕಷ್ಟದಲ್ಲಿದ್ರೆ ಚೀನಾ ಎನರ್ಜಿ ಪ್ಲಾನ್ಗಳಿಗೆ ಅಡ್ಡಿಯಾಗುತ್ತದೆ. ರಷ್ಯಾ ಪ್ರಭಾವ ಕಡಿಮೆ ಆದ್ರೆ ಅಮೆರಿಕಾಗೆ ಜಾಗತಿಕ ರಾಜಕೀಯ ಲಾಭ ಸಿಗುತ್ತದೆ. ಪೂರ್ಣ ಯುದ್ಧ ಏನಾದರೂ ನಡೆದರೆ ಅಮೆರಿಕಗೂ ಕೂಡ ಅಪಾಯ ಇದೆ. ಅದೇನೆಂದ್ರೆ ಒಂದು ಸೈನಿಕ ನಷ್ಟ ಆಗುತ್ತೆ, ಜಾಗತಿಕ ಆರ್ಥಿಕ ಅಸ್ಥಿರತೆ ಕೂಡ ಆಗುತ್ತೆ. ಅದರಿಂದ ಅಮೆರಿಕ ಸಾಮಾನ್ಯವಾಗಿ ನೇರ ಯುದ್ಧಕ್ಕಿಂತ ನಿಯಂತ್ರಿತ. ಅಮೆರಿಕಗೆ ಈ ಸಂಘರ್ಷದಿಂದ ಇರಾನ್ ದುರ್ಬಲತೆ ಮತ್ತು ಮಿತ್ರ ರಾಷ್ಟ್ರಗಳ ಬಲವರ್ಧನೆ, ಶಸ್ತ್ರಾಸ್ತ್ರ ಮತ್ತು ತೈಲ ಲಾಭ, ಚೀನಾ ಮತ್ತು ರಷ್ಯಾವನ್ನು ತಡೆ, ಇವೆಲ್ಲ ತಂತ್ರಾತ್ಮಕ ಲಾಭಗಳು ಸಂಘರ್ಷ ಬೇಕೆಂದು ನೋಡುತ್ತದೆ. ಇದೆಲ್ಲವನ್ನು ಗಮನದಲ್ಲಿ ಇಟ್ಟುಕೊಂಡು ಅಮೆರಿಕ ಇರಾನ್ನಲ್ಲಿ ಪ್ರತಿಭಟನೆಗಳು ಹೆಚ್ಚಾಗಲಿ ಎಂದು ಕಾಯುತ್ತಿದೆ. ಪ್ರತಿಭಟನೆ ತೀವ್ರಗೊಂಡಿರುವ ಹಿನ್ನೆಲೆಯಲ್ಲಿ ಭಾರತೀಯ ಪ್ರಜೆಗಳು ಜಾಗರೂಕರಾಗಿರಬೇಕು ಎಂದು ಭಾರತದ ವಿದೇಶಾಂಗ ಸಚಿವಾಲಯ ಸೂಚನೆ ನೀಡಿದೆ. ಇರಾನ್ನಲ್ಲಿರುವ ಭಾರತೀಯರು ಆದಷ್ಟು ಬೇಗ ಇರಾನ್ ತೊರೆಯಲು ಮಾರ್ಗಸೂಚಿಯಲ್ಲಿ ಹೇಳಿದೆ.